ಶ್ರೀ ಗುರುಭ್ಯೋ ನಮಃ ಹರಿ ಓಂ ಶುಕ್ಲಾಂ ಮೃದರಂ ವಿಷ್ಣು ಶಶವರಣ ಚತುರ್ಭುಜಂ ಪ್ರಸನ್ನವದಂ ಜಾಯತ್ಸವಶಾಂತಯ ಗಜಾನನಭಾರ್ಕ ಗಜಾನನ ಭರ್ನಿಶಮನೆ ಭಕ್ತಾನಂಕದಂತ ರಾಮಾಯ ರಾಮಾಯಾಮಾಯ ರಾಮಚಂದ್ರಾಯ ವೇದಸೆ ಸೀತಾಯ ಪತಯೇ ನಮಃ ಸಮಸ್ತ ವೀಕ್ಷಕ ಬಂಧುಗಳೇ ಗ್ರಹಣ ಪೌರ್ಣಮಿ ಅಮಾವಾಸ್ಯೆ ಪರ್ವಕಾಲಗಳು ವಿಶೇಷವಾಗಿರತಕ್ಕಂಥ ನಮ್ಮ ಭಾರತೀಯ ಹಿಂದೂ ಸನಾತನ ಧರ್ಮದ ಒಂದೊಂದು ವಿಶೇಷವಾಗಿರತಕ್ಕಂಥ ಅಂಶಗಳು ಅತ್ಯಮೂಲ್ಯವಾಗಿರ್ತಕ್ಕಂಥದ್ದೇ ಗ್ರಹಣ ಕಾಲ ಅಂತ ಬಂದಾಗ ಅದರ ದೇವತಾರಾಧನೆ ದೇವರ ಅನುಷ್ಠಾನ ಜಪತಪಗಳು ಅದೊಂದಿಷ್ಟು ವಿಶೇಷತೆ ಅಮಾವಾಸ್ಯೆ ಅಂತ ಬಂದಾಗ ಅದು ಮತ್ತಷ್ಟು ವಿಶೇಷ ಏನೇ ಆದರೂ ಗ್ರಹಗಳು ಗ್ರಹ ವಿನಿಯೋಗ ಹಾಗೆ ಗ್ರಹಗಳಿಂದ ಉಂಟಾಗತಕ್ಕಂತಹ ಲಾಭ ನಷ್ಟಗಳು ಜೊತೆಗೆ ಅಮಾವಾಸ್ಯ ಆಗಿರಲಿ ಗ್ರಹಣ ಆಗಿರಲಿ ಗ್ರಹಣ ಕಾಲದ ಆಚರಣೆ ಆಗಿರಲಿ ಇದೆಲ್ಲವೂ ಬಹಳ ವಿಶೇಷವಾಗಿರ್ತಕ್ಕಂಥದ್ದೇ ಈ ಒಂದು ವಿಚಾರಣೆಯನ್ನು ಸವಿಸ್ತಾರವಾಗಿ ಚಿಕ್ಕದಾಗಿ ಪುಟ್ಟದಾಗಿ ಹೇಳುವಂತಹ ಒಂದು ಕಾಯಕ ಇವತ್ತಿನ ನನ್ನ ಕರ್ತವ್ಯ ಸಮಸ್ತ ವೀಕ್ಷಕ ಬಂಧುಗಳು ಗ್ರಹಣದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಿ ಮೊದಲನೇದಾಗಿ ಗ್ರಹಣ ಎಂಬತಕ್ಕಂಥದ್ದು ನಮ್ಮ ಭಾರತ ದೇಶಕ್ಕೆ ಕಾಣದೇ ಇರತಕ್ಕಂಥದ್ದು ಅಂದರೆ ಗ್ರಹಣದ ಆಚರಣೆ ನಮ್ಮ ಭಾರತಕ್ಕಿಲ್ಲ ಹಾಗಿದ್ರೂ ಸಹಿತ ಗ್ರಹಣದ ಆಚರಣೆ ಇಲ್ಲ ಅಂತ ನೀವು ಹೇಳಿದ್ರು ಗ್ರಹಣದ ಬಗ್ಗೆ ಮಾತಾಡ್ತಿದಿರಲ್ಲ ಅನ್ನೋ ಮಾತು ನಿಮ್ಮಲ್ಲಿ ಇರಬಹುದು ಆದರೆ ಒಂದು ವಿಚಾರ ತಿಳ್ಕೊಳ್ಳಿ ತಂದೆ ತಾಯಿ ಅವರಿಗೆ ಮಿಗಿಲಾದಂಥವ್ರು ಮತ್ತೊಬ್ಬರಿಲ್ಲ ಹಾಗೆ ಸೂರ್ಯ ಚಂದ್ರ ಅವರಿಗೆ ಮಿಗಿಲಾದಂಥವರು ಮತ್ತೊಬ್ಬರಿಲ್ಲ ಸೂರ್ಯ ಅಂದರೆ ತಂದೆ ತಾಯಿ ಅಂದರೆ ಚಂದ್ರ ಸೂರ್ಯ ಚಂದ್ರನ ನಾವು ಹೇಗೆ ಆರಾಧನೆ ಮಾಡ್ತೀವೋ ಹಾಗೆ ತಂದೆ ತಾಯಿನ ಎಷ್ಟು ಹೃದಯದಲ್ಲಿಟ್ಟು ಆರಾಧನೆ ಮಾಡ್ತೀವೋ ನಮ್ಮ ಎರಡು ಕಣ್ಗಳೇ ತಂದೆ ತಾಯಿ ಅಂತ ಹೇಳ್ತೀವಿ ಹಾಗಿದ್ದ ಮೇಲೆ ಸೂರ್ಯನಾಡಿ ಚಂದ್ರನಾಡಿ ಎಂಬತಕ್ಕಂಥದ್ದು ತಂದೆ ತಾಯಿ ಎಂಬತಕ್ಕಂಥದ್ದು ಹಾಗೆ ಪ್ರಸ್ತುತ ಸಂಭವಿಸ್ತಿರತಕ್ಕಂಥದ್ದು ಸೂರ್ಯನಿಗೆ ವಿಶೇಷವಾಗಿರ್ತಕ್ಕಂಥ ಈ ಒಂದು ಸೂರ್ಯಗ್ರಹಣ ಈ ಸೂರ್ಯಗ್ರಹಣ ಭಾರತಕ್ಕೆ ಕಾಣುವುದಿಲ್ಲ ಆದರೆ ಗ್ರಹಣ ಇದೆ ತಾವೆಲ್ಲ ಒಪ್ಪಬೇಕಾದಂಥ ವಿಚಾರ ಹೊಂದಿದೆ ಇಲ್ಲೇನಪ್ಪ ಅಂದರೆ ನಮ್ಮ ಭಾರತಕ್ಕೆ ಕಾಣದಿರತಕ್ಕಂಥ ಗ್ರಹಣದ ಬಗ್ಗೆ ಇಷ್ಟೊಂದು ಕಲ್ಪನೆ ನಮಗೆ ಯಾಕೆ ಬೇಕು ಅಂತ ತಾವು ಹೇಳ್ತೀರಿ ಒಪ್ಕೊಳ್ಳೋಣ ಆದರೆ ಗ್ರಹಣ ಇರೋದು ಸತ್ಯನಾ ಗ್ರಹಣ ಇರೋದೇ ಸತ್ಯ ಆದಮೇಲೆ ಅದರಿಂದ ಸಂಭವಿಸುವಂತಹ ಒಂದಷ್ಟು ಸಮಸ್ಯೆಗಳು ದೋಷಗಳು ಅದಿರೋದು ಸತ್ಯವೇ ಹಾಗಿದ್ದ ಮೇಲೆ ಸೂರ್ಯಗ್ರಹಣ ಅದರಲ್ಲೂ ಅಮಾವಾಸ್ಯೆ ಅಮಾವಾಸ್ಯೆ ಆದರೆ ಈ ಸಮಯದಲ್ಲಿ ನಮ್ಮ ಆಚಾರ ವಿಚಾರಗಳು ಹೇಗೆ ನಮ್ಮ ಆಚರಣೆ ಹೇಗೆ ಭಾರತಕ್ಕೆ ಕಾಣದಿರೋ ಇದ್ದರೆ ನಾವು ಯಾವ ಆಚರಣೆ ಮಾಡೋಂಗಿಲ್ಲ ಒಪ್ಕೊಳ್ಳೋಣ ಆದರೆ ಗರ್ಭಿಣಿ ಸ್ತ್ರೀಯರ ಮುಂದೆ ಇದ್ರ ಬಗ್ಗೆ ಒಂದು ಯೋಚನೆ ಮಾಡಬೇಕಾಗಿದೆ ಗರ್ಭಿಣಿ ಸ್ತ್ರೀಯರಿದ್ದಾಗ ಅವ್ರ ಬಗ್ಗೆ ಒಂದಷ್ಟು ಚಿಂತನೆ ಮಾಡಬೇಕು ಯಾವುದೇ ಗ್ರಹಣ ನಮ್ಮ ಭಾರತಕ್ಕೆ ಕಾಣದಿರೋ ಇದ್ದರೂ ಗ್ರಹಣದ ಒಂದಷ್ಟು ದೋಷಗಳು ಉಂಟಾಗ್ತಕ್ಕಂಥದ್ದು ಇದು ಸತ್ಯವೇ ಸರಿ ಗುರು ಹಿರಿಯರು ಮಹರ್ಷಿಗಳು ಸಾಕಷ್ಟು ಜನ ಯತಿಗಳು ಎಲ್ಲರೂ ಹೇಳುವಂಥ ಮಾತಿಷ್ಟೇ ಗ್ರಹಣ ಅಂದಾಗ ನಿರ್ಲಕ್ಷ್ಯತನ ಮಾಡಬೇಡಿ ಜೊತೆಗೆ ಅದನ್ನು ನೀವೆಲ್ಲೋ ಒಂದು ಕಡೆ ತಾತ್ಸಾರವಾಗಿ ನೋಡ್ತಕ್ಕಂಥದ್ದು ಸಮಂಜಸ ಅಲ್ಲ ಗ್ರಹಣದ ಅನುಷ್ಠಾನಗಳನ್ನು ನಿಮ್ಮ ಶಕ್ತಿಯಾನುಸಾರ ನಿಮ್ಮ ವಾಸ್ತುಗೃಹಗಳಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ನಿಮ್ಮ ಕುಲದೇವರನ್ನ ಪ್ರಾರ್ಥನೆ ಮಾಡಿ ಗುರು ಹಿರಿಯರ ಆಶೀರ್ವಾದ ಪಡೆಯಿರಿ ಜೊತೆಗೆ ಈ ಗ್ರಹಣ ಕಾಲದ ಅನುಷ್ಠಾನಗಳನ್ನು ಒಂದಿಷ್ಟು ಮಾಡಿ ಯಾವುದೇ ಮಂತ್ರ ತಂತ್ರ ಯಂತ್ರ ಅಥವಾ ಒಂದಷ್ಟು ಬೀಜಾಕ್ಷರಿ ಮಂತ್ರಗಳ ಉಪದೇಶ ನಿಮಗೆ ಗೊತ್ತಿದ್ರೆ ಆ ಮಂತ್ರಾನುಷ್ಠಾನವನ್ನು ಈ ಸಮಯದಲ್ಲಿ ಅದನ್ನು ಉಚ್ಚರಿಸಿ ಇದರಿಂದ ಸಾಕಷ್ಟು ಒಳಿತಿದೆ ಸೈಂಟಿಫಿಕ್ ಆಗಿ ಆಲೋಚನೆ ಮಾಡೋದಾದರೆ ನಭೋಮಂಡಲದ ನಡೀತಕ್ಕಂಥ ಒಂದು ಕೌತುಕವೇ ಸರಿ ಸರಿ ಅದು ಆದರೆ ಆ ಕೌತುಕ ನಡಿಬೇಕಾದರೆ ಪಂಚಾಂಗದ ವಿಶ್ಲೇಷಣೆ ಇದೆಯಲ್ಲ ಅದು ಬಹಳ ತೂಕವಾಗಿರತಕ್ಕಂಥದ್ದು ವಿಜ್ಞಾನ ಎಂಬತಕ್ಕಂಥದ್ದು ಆರ್ಯಭಟನ ನಂತರ ಆದರೆ ಜ್ಯೋತಿಷ್ಯ ಎಂಬತಕ್ಕಂಥದ್ದು ತಲತಲಾಂತರದಿಂದ ಬಂದಿರತಕ್ಕಂಥದ್ದು ಪಂಚಾಂಗ ಕರ್ತೃಗಳು ಪಂಚಾಂಗವನ್ನು ಬರೆಯುವಾಗ ಮುಂದೆ ಯಾವಾಗ ಗ್ರಹಣ ಯಾವ ಕಾಲ ಮುಹೂರ್ತ ಏನು ಯಾವ ಸನ್ನಿವೇಶದ ವಿಶೇಷತೆ ಏನು ಇದೆಲ್ಲವನ್ನು ಸಹಿತ ಸವಿಸ್ತಾರವಾಗಿ ಬರೆದಿರ್ತಾರೆ ಬರೆದಂತಹ ಈ ಒಂದು ವಿಶೇಷವಾಗಿರ್ತಕ್ಕಂತಹ ಗ್ರಹಣ ಇರ್ತಕ್ಕಂತಹ ಈ ದಿನ ಆಚರಣೆಗಳನ್ನು ಸಹಿತ ಒಂದಷ್ಟು ಶಾಂತಿ ಸಮಾಧಾನವಾಗಿ ಆಲೋಚಿಸಬೇಕು ನಾವು ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಮನೆ ದೇವರ ಪ್ರಾರ್ಥನೆ ಮಾಡಿ ಶನೇಶ್ಚರನ ಆರಾಧನೆ ಮಾಡಿ ಸೂರ್ಯ ದೇವರಿಗೆ ನಮಸ್ಕಾರ ಮಾಡಿ ರಾಹುಕಾಲ ಅಂದರೆ ಈ ಶುಭ ದಿನ ಒಂದಷ್ಟು ಎಚ್ಚರಿಕೆ ವಹಿಸ್ತಕ್ಕಂಥದ್ರಲ್ಲಿ ಖಂಡಿತ ತಪ್ಪಲ್ಲ ಈ ಒಂದು ಸಮಯದಲ್ಲಿ ಜಾ ನಾವು ಜಾಗೃತರಾಗಿದ್ದರೆ ಯಾವ ತೊಂದರೆ ತಾಪತ್ರೆಯ ನಮ್ಮದಲ್ಲ ಈ ಸಮಯದಲ್ಲೂ ನಾನು ಮಾಡಬಾರ್ದೇ ಮಾಡ್ತೇನೆ ಏನಾಗುತ್ತೆ ನೋಡೋಣ ಏನಾಗುತ್ತೆ ನೋಡೋಣ ಅಂದರೆ ಆದಮೇಲೆ ಅನುಭವ್ಸೋದು ನೀವೇ ಅಲ್ವಾ ಅದರ ಬಗ್ಗೆ ಒಂದು ಚಿಂತನೆ ಬೇಕು ಅದಕ್ಕಾಗಿ ಗುರು ಹಿರಿಯರ ಮಾರ್ಗದರ್ಶನದಂತೆ ಎಚ್ಚರಿಕೆ ಏನು ಎಂಬತಕ್ಕಂಥದ್ದನ್ನು ಹೇಳುವ ಕಾರ್ಯಕ್ರಮ ಈ ಒಂದು ಶುಭ ದಿನದ ಕಾರ್ಯಕ್ರಮ ಗ್ರಹಣ ಕಾಲದಲ್ಲಿ ದರ್ಬೆ ಪ್ರಾಮುಖ್ಯತೆರತಕ್ಕಂಥದ್ದು ಪ್ರಾಮುಖ್ಯತೆ ಇದ್ದ ದರ್ಬೆಗೆ ಕಾರಣ ವಾಸ್ತುಗೃಹವನ್ನು ಶುದ್ಧಿ ಮಾಡಿ ನೀವೆಷ್ಟೇ ಶುದ್ಧಿ ಆದರೂ ಎರಡು ಅಲ್ಲಿಟ್ಟಾಗ ಅದಕ್ಕೆ ಮತ್ತಷ್ಟು ಶಕ್ತಿ ಬರುತ್ತೆ ಆಹಾರ ಪದಾರ್ಥಗಳ ಮೇಲೂ ಎರಡು ದರ್ಬೆ ನೀಡಬೇಕು ಹಾಗೆ ಏನೇ ಮಾಡಬೇಕಾದರೂ ಅದಕ್ಕೆ ಅದರದೇ ಆದಂತಹ ಒಂದು ಕ್ರಮ ಇದೆ ಆ ಕ್ರಮದ ಆಚರಣೆಗೆ ದರ್ಬೆ ಬಹಳ ಪ್ರಾಮುಖ್ಯತೆ ದರ್ಬೆ ಮನುಷ್ಯನ ಹುಟ್ಟಿನಿಂದ ಸಾಯುವವರೆಗೂ ಪ್ರತಿಯೊಂದು ಕಾಲಗಳಲ್ಲೂ ದರ್ಬೆಯ ಪ್ರಾಮುಖ್ಯತೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಹಾಗಾಗಿ ದರ್ಬೆ ಗ್ರಹಣ ಕಾಲದಲ್ಲಿ ಬಹಳ ಪ್ರಾಮುಖ್ಯತೆ ಇದೆ ದರ್ಬೆ ಸೀತಾದೇವಿ ಭೂಮಿಯಲ್ಲಿ ಹೋದಾಗ ಅಂದರೆ ಪ್ರವೇಶ ಆಗಿ ಅಗ್ನಿ ಪ್ರವೇಶ ಆದ ನಂತರ ಸೀತೆ ಪಾವಿತ್ರಳು ಎಂಬತಕ್ಕಂಥ ವಿಚಾರ ಗೊತ್ತಾದ ಮೇಲೂ ಸಹಿತ ತಾಯಿಯ ಮಡಿಲ ಸೇರಲಿಕ್ಕಾಗಿ ಸೀತೆ ಭೂಮಿಗೆ ಹೋಗ್ತಾಳೆ ಯಾಕೆಂದ್ರೆ ಭೂತಾಯಿಯ ಮಗಳು ಸೀತೆ ಆ ಸೀತೆ ಭೂಮಿಗೆ ಹೋಗ್ಬೇಕಾದ್ರೆ ತನ್ನ ಕೇಶಗಳು ಭೂಮಿ ಮೇಲಿದ್ದಂಥದ್ದು ಅದು ದರ್ಬೆ ಅಂತ ಹೇಳ್ತಾರೆ ಅದಕ್ಕೆ ಆ ದರ್ಬೆಗೆ ಅಷ್ಟು ಪವಿತ್ರತೆ ಇರತಕ್ಕಂಥದ್ದು ಅಷ್ಟು ವಿಶೇಷತೆ ಇರತಕ್ಕಂಥದ್ದು ಗ್ರಹಣ ಕಾಲದಲ್ಲಿ ನೀರಿಗಾಗಲಿ ಅಥವಾ ಕೆಲವು ಪದಾರ್ಥಗಳಲ್ಲಾಗಲಿ ಉಪ್ಪು ಹುಣಸೆಹಣ್ಣು ಹುಳಿ ಇಂತಹ ಪದಾರ್ಥಗಳಲ್ಲೂ ಸಹಿತ ದರ್ಬೆಯನ್ನು ಹಾಕುವ ಅದು ಹಿಂದಿನಿಂದ ಬಂದಿರತಕ್ಕಂಥ ಒಂದು ಪದ್ಧತಿ ಆ ಪದ್ಧತಿ ಆಚಾರ ವಿಚಾರ ಇದೆಲ್ಲವೂ ಸಹಿತ ಅಂದಿನಿಂದ ಇಂದಿರವರೆಗೂ ನಡ್ಕೊಂಡು ಬಂದಿದೆ ಗ್ರಹಣ ಎಂಬತಕ್ಕಂಥದ್ದು ನಮ್ಮ ಭಾರತಕ್ಕೆ ಕಾಣುವುದಿಲ್ಲ ನಿಜ ಆದರೆ ಗ್ರಹಣದ ಆಚರಣೆ ಒಂದಷ್ಟು ಜನ ಮಾಡೇ ಮಾಡ್ತಾರೆ ಕಾರಣ ಸೂರ್ಯಚಂದ್ರರು ನಮ್ಮ ಭಾರತ ದೇಶಕ್ಕೆ ಕಾಣದಿದ್ರು ಸೂರ್ಯಚಂದ್ರರು ಒಬ್ಬೊಬ್ಬರೇ ಆ ಒಬ್ಬೊಬ್ಬರೇ ಅಂದಾಗ ಅವರಿಗೆ ಗ್ರಹಣ ಸಂಭವಿಸುವಂತಹ ಕಾಲ ಒಂದಷ್ಟು ಜಪ ದಪ ಅನುಷ್ಠಾನಗಳನ್ನು ಮಾಡತಕ್ಕಂಥದ್ದು ಗ್ರಹಣದ ಆಚರಣೆ ಒಂದಷ್ಟು ಜನ ಮಾಡೋರಿದ್ದಾರೆ ಮಾಡದಿರ್ತಕ್ಕಂಥವ್ರು ಇದ್ದಾರೆ ಹಾಗಂತ ಸಂಪೂರ್ಣವಾಗಿ ಭಯಪಡಬೇಕಾದ್ದಿಲ್ಲ ಯಾಕೆಂದ್ರೆ ಅದರ ಬಿಂಬಗಳು ಅದರ ಕಿರಣಗಳು ಅಷ್ಟು ನಮ್ಮ ಮೇಲೆ ಬೀಳ್ತಕ್ಕಂಥದ್ದಿಲ್ಲ ಹಾಗಾಗಿ ಧೈರ್ಯದಿಂದ ಇರಬಹುದು ಆದರೆ ಗರ್ಭಿಣಿ ಸ್ತ್ರೀಯರು ವಯಸ್ಸಾಗಿರ್ತಕ್ಕಂಥ ಹಿರಿಯರು ಸಣ್ಣ ಪುಟ್ಟ ಮಕ್ಕಳು ಒಂದಿಷ್ಟು ಎಚ್ಚರಿಕೆ ಇರತಕ್ಕಂಥದ್ದು ಬಹಳ ಉತ್ತಮನೇ ಸರಿ ಇದು ದೇಶಾಚಾರ ಪದ್ಧತಿ ಒಂದೊಂದು ಭಾಗಗಳಲ್ಲಿ ಒಂದೊಂದು ಪದ್ಧತಿ ಆಚಾರ ಇದೆ ಅಂತಹ ಆಚಾರ ವಿಚಾರಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಜೊತೆಗೆ ಆಚರಿಸಬೇಕಾಗಿರ್ತಕ್ಕಂಥದ್ದು ಭಕ್ತಿಯಿಂದ ಭಗವಂತನ ಪ್ರಾರ್ಥನೆ ಮಾಡ್ತಾ ಅನುಷ್ಠಾನಗಳನ್ನು ಮಾಡತಕ್ಕಂಥದ್ದು ಬಹಳ ವಿಶೇಷ ಗ್ರಹಣ ಅಂತ ಬಂದಾಗ ಪ್ರತಿಯೊಬ್ಬರ ಜಾತಕದಲ್ಲೂ ಒಂದು ಆತಂಕ ಹುಟ್ಟುಕೊಳ್ಳುತ್ತೆ ಒಂದು ಭಯ ಇರುತ್ತೆ ಆತಂಕ ಭಯ ಎಂಬತಕ್ಕಂಥದ್ದು ಬರೋದೇ ಈ ಗ್ರಹಣ ಗ್ರಹಣಕ್ಕಿಂತ ಮುಖ್ಯವಾಗಿ ಈ ಬಾರಿ ನಾವು ತಿಳ್ಕೊಳ್ಬೇಕಾದ್ದು ಅಮಾವಾಸ್ಯೆ ಪ್ರತಿಯೊಬ್ಬರ ಜಾತಕದಲ್ಲೂ ಅಮಾವಾಸ್ಯೆ ಅಂತ ಗೊತ್ತಾದ ತಕ್ಷಣ ಅವರಿಗೆ ಅರಿವಿಲ್ಲದಂಥ ರೀತಿ ಭಯ ಶುರುವಾಗಿಬಿಟ್ಟಿರುತ್ತೆ ಅದು ಭಯ ಇಡಿಸ್ತಕ್ಕಂಥದ್ದಲ್ಲ ಭಯ ಬರ್ತಕ್ಕಂಥದ್ದು ಕಾರಣ ಅಮಾವಾಸ್ಯೆ ಕತ್ಲು ಅದೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಸಂಪೂರ್ಣವಾಗಿ ಕಾಡುಗತ್ತಲಿರ್ತಕ್ಕಂತಹ ಕಾಲ ಆಗ್ಬಿಡುತ್ತೆ ಕತ್ಲು ಆವರಿಸಿದಾಗ ಎಂತಹ ವ್ಯಕ್ತಿಗಾದರೂ ಭಯ ಎಂಬತಕ್ಕಂಥದ್ದು ತನಗೆ ತಾನಾಗಿ ಬಂದ್ಬಿಡತ್ತೆ ಆದರೆ ಗ್ರಹಣ ಕಾಲ ಇದು ಗ್ರಹಣ ಕಾಲ ಸಹಿತ ಕತ್ಲಾಗ್ತಕ್ಕಂಥದ್ದೇ ಯಾಕೆಂದರೆ ಆ ಬೆಳಕನ್ನೇ ಆವರಿಸ್ಬಿಡುತ್ತೆ ನೋಡಿ ಎಂತಹ ಒಂದು ವಿಶೇಷ ವಿಶೇಷವಾಗಿರ್ತಕ್ಕಂಥದ್ದು ಎಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಂಗತಿಗಳಿದು ಗ್ರಹಣ ಆದಾಗಲೂ ಕತ್ಲಾಗುತ್ತೆ ಅಮಾವಾಸ್ಯೆ ಅಂತಿದ್ದಾಗಲೂ ಕತ್ಲಿರುತ್ತೆ ಅಂತಹ ಕತ್ತಲು ಆವರಿಸುವಾಗ ಭಯ ಎಂಬತಕ್ಕಂಥದ್ದು ಸಹಜವಾಗಿ ಬರುತ್ತೆ ಇನ್ನು ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಗಳಿಗೆ ಸಂಬಂಧಪಟ್ಟಂಗೆ ಒಂದೊಂದು ರಾಶಿಯಲ್ಲಿ ಒಂದೊಂದು ತರಹ ವಿಶೇಷತೆ ಇರುತ್ತೆ ಲಾಭ ಇರುತ್ತೆ ನಷ್ಟ ಇರುತ್ತೆ ಗ್ರಹಣದಿಂದ ಒಂದಷ್ಟು ಜನಕ್ಕೆ ಒಳಿತಾಗ್ಬೋದು ಕೆಡಕು ಆಗ್ಬೋದು ಇಲ್ಲಿ ಒಳಿತಾಗೋದ ಒಳಿತಾಗುತ್ತೆ ಎಂಬತಕ್ಕಂಥದ್ದಕ್ಕಿಂತ ಕೆಡಕಾಗೋದೇ ಜಾಸ್ತಿ ಯಾಕೆಂದರೆ ಗ್ರಹಣದಿಂದ ಒಳಿತು ಕಂಡದ್ದು ಈ ಇತಿಹಾಸದಲ್ಲಿ ತುಂಬ ಕಡಿಮೆ ಗ್ರಹಣ ಆಯಿತಪ್ಪ ನನಗೆ ಒಳ್ಳೇದಾಯಿತು ಯಾರು ಬಾಯಲೂ ಇಲ್ಲ ಗ್ರಹಣ ಬರ್ತಿದೆ ಈಗಾಗಲೇ ಸಮಸ್ಯೆ ಶುರುವಾಯಿತು ಇದು ನಾವು ಕಂಡಿದ್ದೀವಿ ಗ್ರಹಣ ಬಂದಾಯಿತು ಕಷ್ಟ ಅನುಭವಿಸಿದ್ವಿ ಇದು ನಾವು ಕಂಡಿದ್ದೀವಿ ಗ್ರಹಣ ಬಂದದ್ದೇ ಬಂತು ನಮ್ಮ ವಾಸ್ತುಗೆ ದೊಡ್ಡ ಗ್ರಹಣ ಆಯಿತು ಈ ಮಾತನ್ನು ನಾವು ಕೇಳಿದ್ದೀವಿ ಇಂತಹ ಒಂದು ಪ್ರಕ್ರಿಯೆಗಳು ಇಂಥ ಒಂದು ಸಮಸ್ಯೆಗಳು ಎದುರಾದ್ರಿಂದ ಇಲ್ಲಿ ಬಹಳ ಜೋಪಾನ ಬೇಕು ಎಚ್ಚರಿಕೆ ಬೇಕು ಜವಾಬ್ದಾರಿ ಬೇಕು ಮಿಥುನ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ ವ್ಯವಹಾರ ಸಿದ್ಧಿಸುತ್ತೆ ಮನಸ್ಸಲ್ಲಿ ಶಾಂತಿ ನೆಮ್ಮದಿ ಇದೆ ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣ್ತೀರಿ ಆದರೆ ಮಾಡುವ ಕಾಯಕ ಶ್ರದ್ಧಾ ಭಕ್ತಿಯಾಗಿ ಮಾಡಿ ಏನೇ ಮಾಡಿದ್ರೂ ಗಣಪತಿನ ನಮಸ್ಕಾರ ಮಾಡ್ತಾ ಗಣಪತಿಯನ್ನು ಆರಾಧನೆ ಮಾಡಿ ಗಣಪನ ಅನುಗ್ರಹ ಪಡೆದರೆ ಈ ಶಿವ ದಿನ ಒಂದಷ್ಟು ವಿಶೇಷತೆ ಮತ್ತೆ ಕೇತು ಇರತಕ್ಕಂಥ ಆಸ್ಥಾನ ಪರವಾಗಿಲ್ಲ ಹಾಗಂತ ಧೈರ್ಯವಾಗಿದ್ದರೂ ಎಲ್ಲೋ ಒಂದು ಕಡೆ ಅಂಜಿಕೆ ನಮ್ಮನ್ನು ಬಾಧಿಸುತ್ತೆ ಭಯಪಡಬೇಕಾದಿಲ್ಲ ಮಾಡುವ ಕಾಯಕವನ್ನು ಶ್ರದ್ಧಾಭಕ್ತಿಯಾಗಿ ಮಾಡಿ ಚಂದ್ರಶೇಖರನ ಆರಾಧನೆ ಮಾಡಿ ನಿಮ್ಮ ಮಾತೃಶ್ರೀ ಅಂದರೆ ಜನ್ಮದಾತೆ ತಾಯಿಯ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಸಾಧ್ಯವಾದರೆ ಒಂದಷ್ಟು ಗೋಕ್ಷೇರವನ್ನು ಶಿವಮಂದಿರಕ್ಕೆ ಕೊಡಿ ಅದರ ಮಧ್ಯದಲ್ಲಿ ಸೂರ್ಯನಿಗೆ ಪ್ರಧಾನವಾಗಿರ್ತಕ್ಕಂಥದ್ದು ಗೋಧಿ ಗೋಧಿ ಮತ್ತು ಕೆಂಪು ವಸ್ತ್ರವನ್ನು ಮನೆಯಲ್ಲಿ ಗಂಟು ಕಟ್ಟಿಟ್ಟು ಅದನ್ನು ಶಿವಾಲಯಕ್ಕೆ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಗ್ರಹಣದಿಂದ ಬರತಕ್ಕಂಥ ದೋಷವನ್ನ ದೂರ ಮಾಡ್ಕೊಳ್ತೀರಿ